ಸೊ ಉಮೇಶ್ ಸರ್ನ ಭೇಟಿ ಆದ್ರಿ, ಏನಂದ್ರು, ಹೇಗಿದ್ದಾರೆ?
ಉಮಿ ಅಣ್ಣ ಚೆನ್ನಾಗಿದ್ದಾರೆ, ಪಾಪ ನೋವಿದೆ, ಆತ ನೋವಿನಲ್ಲೂ ಕೂಡ ನಗ್ನಗ್ತಾ ಮಾತಾಡ್ತಾನೆ. ಆ ಒಳಗಿನ ನೋವೇನಿದೆ ಅಂತ ನಮ್ಗೆ ಅರ್ಥ ಆಗತ್ತೆ.
ಅಲ್ವಾ?
ಹೋಗಿ ಸ್ವಲ್ಪ ಹೊತ್ತು ಮಾತಾಡಿ ಬಂದೆ. ಈಗ ಮತ್ತೆ ಹೋಗ್ತಾ ಇದ್ದೀನಿ ಈಗ.
ಕೆಲವೊಂದು ಸಂದರ್ಭಗಳನ್ನು ನೋಡಿದಾಗ ಲೈಫ್ ಎಷ್ಟು ಅನ್ಎಕ್ಸ್ಪೆಕ್ಟೆಡ್ ಅಂತ ಅನಿಸ್ಬಿಡುತ್ತೆ. ಬಟ್ ಅಗೇನ್ ನಾನು ನೀವಾಗಿ ಮಾತಾಡಬೇಕು ಅಂತಂದರೆ ಪ್ರೀತಿ, ಬದುಕಿರೋ ಸಂದರ್ಭ, ಜೊತೆಗಿದ್ದಷ್ಟು ಒಡನಾಟ, ಪ್ರೀತಿ ಹಂಚ್ಕೊಂಡಿದ್ದು, ಮಾತನಾಡಿದ್ದು.
ನಮ್ಮ ಉಮಿ ಅಣ್ಣ ಏನು ಅಂತ ಹೇಳಿದ್ರೆ, ಉಮಿ ಅಣ್ಣ, ಸತ್ಯಣ್ಣ, ರಮೇಶ್ ಅಣ್ಣ, ಗುಂಡ ಇವೆಲ್ಲ ಅಣ್ತಂದಿರೋರು. ಹಿರಣ್ಯ ಮತ್ತು ಮಿತ್ರ ಮಂಡಳಿಯಲ್ಲಿ ನಮ್ಮ ರಮೇಶ್ ಅಣ್ಣ ಸ್ವಿಚ್ ಬೋರ್ಡಲ್ಲಿ ಇರ್ತಿದ್ದೆ, ಕರೆಂಟ್ ಆಪ್ರೇಟ್ ಮಾಡಿ. ನಾನು ಪುಟ್ಟ ಹುಡುಗಿ, ನಾನು ಕೋಟ್ ಗೀಟ್ ಹಾಕ್ಕೊಂಡು ಕುಡು ಕುಡು ಅಂತ ಹೋಗ್ತಿದ್ದೆ. ನಮ್ಮಪ್ಪ ಒಂದು ಸಣ್ಣ ಕೋಟ್ ಕೊಡಿಸಿದ್ದು ನನಗೆ. ನಾನು ಹೋಗಿ ರಮೇಶ್ ಅಣ್ಣನ ಪಕ್ಕದಲ್ಲಿ ಕೂತ್ಕೊತಿದ್ದೆ ಸ್ವಿಚ್ ಬೋರ್ಡ್ ಹತ್ರ, ಕಡಲೆಕಾಯಿ ಬೀಜ, ಚಾಕ್ಲೇಟು ಎಲ್ಲ ಜೇಬಲ್ಲಿ ಇಟ್ಕೊಂಡು.
ಓ ಓಕೆ.
ಸೊ ಅಣ್ಣ ಆಮೇಲೆ ಕಲಾಕ್ಷೇತ್ರದಲ್ಲಿ ಬಂದು ಲೈಟ್ ಮ್ಯಾನ್ ಆಗಿ ಆಮೇಲೆ ರಿಟೈರ್ಡ್ ಆದ. ಸೊ ಇದು ಕಲಾವಿದರ ಕುಟುಂಬ ಇದು. ಸೊ ನೋಡಿರೋದ್ರಿಂದ ಉಮಿ ಅಣ್ಣನ ಬಗ್ಗೆ ವಿಶೇಷವಾದಂಥ ಪ್ರೀತಿ ನನಗೆ. ಸೊ ಹಾಗೆ
ಏನು ಬೇಕಂತೆ ನಿಮಗೇನೋ?
ಏನು ಇವತ್ತು ನಾನು ನೆನ್ನೆ ಫೋನ್ ಮಾಡಿದ್ದೆ ಅಣ್ಣಂಗೆ, ಬಾಯಿ ರುಚಿ ಇಲ್ಲ ರುಚಿ ಇಲ್ಲ ಅಂತ ಇದ್ದಾನೆ. ಸೊ ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ರುಚಿಯಾಗಿ ಏನಾದರೂ ಬೇಕು ಅನ್ನಿಸ್ತದೆ. ಪಾಪ ಆ ಹುಡುಗಿ ನೋಡ್ಕೋತಾ ಇದ್ದಾಳೆ, ಅವಳಿಗೆ ಅಡುಗೆ ಮಾಡಿ ತರೋದು ಎಲ್ಲ ಕಷ್ಟ. ಅಮ್ಮನಿಗೆ 78 79 ವರ್ಷ ಅವ್ರಿಗೂ, ಅವರು ಎದ್ದು ಮಾಡೋಕ್ಕೆ ಕಷ್ಟ, ಅವ್ರಿಗೂ BP sugar.
ಹ್ಞೂ
ಇವಳೇ ಹೋಟ್ಲಲ್ಲಿ ತೊಗೊಂಡಾಗ ಅಲ್ಲೇನೋ ಕೊಡ್ತಾಳೆ, ಇಲ್ಲೇನೋ ಬರ್ತಾಳೆ, ಇವ್ರು ಮಾಡ್ತಾಳೆ.
ಹ್ಞೂ
ಬಟ್ ಅವ್ರಿಗೆ ಆಗ್ತಾಯಿಲ್ಲ, ಮನೆ ಊಟ ಮಾಡಿ ರುಚಿಯಿಂದ ಇದ್ದು ಇದ್ದು ಅವ್ರಿಗೆ ಅದು ಸರಿ ಹೋಗ್ತಾಯಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕೇಳಿದೆ, ಏನು ತೊಗೊಂಬರ್ಲಪ್ಪ ನಿನಗೆ, ಏನಾದ್ರು ಊಟ ಮಾಡ್ತೀಯಾ, ತೆಳ್ಳಗೆ ಮುದ್ದೆ ಮಾಡ್ಕೊಂಬರ್ಲಾ, ಸೊಪ್ಪು ಸಾರು ಮಾಡ್ಕೊಂಡು ಬಸ್ಸಾರು ಮಾಡ್ಕೊಂಬರ್ಲಾ ಅಂತ ಕೇಳಿದೆ. ಹ್ಞೂ ಅಂದ. ಕಾಳು ಹಾಕಿ ಮಾಡಲು ಏನು ಸೊಪ್ಪು ಅಂದರೆ ಸೊಪ್ಪು ಹಾಕಿ ಮಾಡ್ಕೊಂಬ ಅಂದ.
ಹ್ಞೂ
ಮಾಡಿ ರೆಡಿ ಇಟ್ಕೊಂಡಿದ್ದೀನಿ, ಈಗ ತಗೊಂಡು ಹೋಗ್ತೀನಿ. ತುಪ್ಪ ತಿಂತೀನಾ ಅಂದೆ. ಹ್ಞೂ ತುಪ್ಪ ತಿಂತೀನಿ ಅಂದ. ಒಂದಿಷ್ಟು ತುಪ್ಪನ ತೊಗೊಂಡು ಹೊರಟಿದ್ದೆ.
ಡಾಕ್ಟ್ರ್ ಜೊತೆ ಮಾತಾಡಿದ್ರಾ ಅಮ್ಮ ನೀವು?
ಹಾಂ, ಡಾಕ್ಟ್ರ್ ಜೊತೆ ಮಾತಾಡಿದೆ, ಏನು ಬೇಕಾದರೂ ನೀವು ಕೊಡಿ, ಅವ್ರು ಕೇಳಿದ್ದೆಲ್ಲ ಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಕೇಳಿದ್ದೆಲ್ಲ ಕೊಡಿ ಅಂದ ತಕ್ಷಣ ನಾವು ಹಂಗೆ ಮಾಡೋಕ್ಕಾಗಲ್ಲ, ಬಟ್ ಎಷ್ಟು ಸಾಧ್ಯನೋ ಅಷ್ಟು ಮಾಡೋಣ.
ಆಗಲ್ಲ, ಹೌದು.
ಕಷ್ಟ ಇದೆ ಪಾಪ ಅವನಿಗೆ, ಕಷ್ಟ ಇದೆ, ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ.
ಡಿಸ್ಚಾರ್ಜಿಂಗ್ ಇವತ್ತಾದರೂ?
ಇಲ್ಲ ಇಲ್ಲ ಇಲ್ಲ, ಈಗ ಸದ್ಯಕ್ಕೇನು ಡಿಸ್ಚಾರ್ಜಿಂಗ್ ಇಲ್ಲ, ರೇಡಿಯೇಷನ್ ಕೊಡಿಸ್ತಾ ಇದ್ದೀವಿ ನಾವು. ನಮ್ಮ ಡೈರೆಕ್ಟರ್ ಹತ್ರನೂ ಮಾತಾಡಿದೆ, CM ಅವ್ರ ಹತ್ರ ಮಾತಾಡಿದೆ, CM ಅವ್ರ ಆಫೀಸಿಂದ, ಚೀಫ್ ಸೆಕ್ರೆಟರಿ ಆಫೀಸಿಂದ ಡೈರೆಕ್ಷನ್ಸ್ ಎಲ್ಲ ಕೊಡಿಸಿದ್ದೀನಿ.
ಹೌದು.
They are taking care, Kidwai they are taking care, no worry, government is taking care. ಮುಖ್ಯಮಂತ್ರಿಗಳು ಕೂಡ ಆರ್ಡರ್ ಮಾಡಿದ್ದಾರೆ ಅವ್ರಿಗೆ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಆದಷ್ಟು ಓಕೆ, ಆದಷ್ಟು ಬೇಗ ಅವ್ರು ಸುಧಾರಿಸ್ಕೊಳ್ಳಿ ಅನ್ನೋದು ನಮ್ಮ ಆಶಯ ಕೂಡ.
ಎಸ್ ಎಸ್ ಎಸ್, ಹೌದು ಹೌದು ಹೌದೌದು.
ಯಾಕಂದರೆ ಅವ್ರು ಫೋರ್ತ್ ಸ್ಟೇಜಲ್ಲಿ ಇರೋದ್ರಿಂದ ಅವರಿಗೆ.
ಯಾಕೆಂದರೆ ಪೋಷಕ ನಟ ನೋಡ್ರಿ, ಹೀರೋಗಳು ಆದಾಗ ಏನಾಗುತ್ತೆ ಅಂದರೆ, ಅಥವಾ ದೊಡ್ಡ ದೊಡ್ಡ ನಟಗಳಾದಾಗ ಒಂದಷ್ಟು ಸರ್ಕಾರವೇ ಏನೆಲ್ಲ ಮಾಡುತ್ತೆ. ಈಗ ನಮ್ಮ ಅಂಬರೀಷರ್ಗಿರ್ಬೋದು ಅಥವಾ ಇನ್ಯಾರಿಗೋ ಮತ್ತವರು ಮಗದವ್ರು ಮಾಡ್ತಾರೆ. ಅವರೆಲ್ಲ ಮಿನಿಸ್ಟ್ರುಗಳಾಗಿದ್ದಂಥವ್ರು, ನಮ್ಮ ಹೀರೋಗಳು ದುಡ್ದು ಇಟ್ಕೊಂಡಿರ್ತಾರೆ, ದುಡ್ಡಿರುತ್ತೆ.
ಹ್ಞೂ
ನಮ್ಮ ಪೋಷಕ ನಟರುಗಳಿಗೆ ಬಹಳ ಕಷ್ಟ ಇದೆ ಅಮ್ಮ.
ಹೌದು.
ಅವರು ಕೊಡೋ ದುಡ್ಡು ಬಹಳ ದೊಡ್ಡ ದುಡ್ಡು ಏನಲ್ಲ, ಸಣ್ಣ ಸಣ್ಣ ದುಡ್ಡುಗಳು.
ಸರಿಯಾಗಿ ಆಟೋ ಚಾರ್ಜ್ಗಳೇ ಕೊಡಲ್ಲ, ಹಾಗೆ ಕಳಿಸ್ತಾರೆ ಅಂತಲೂ ಕೇಳಿದ್ದೀನಿ ನಾನು. ಇಂಥ ಕಾಲನೂ ಒಂದು ನೋಡಿದ್ದೀವಿ ನಾವು. ಹಾಗಾಗಿ ಇವರೆಲ್ಲ ಅಲ್ಲಿ ದುಡ್ದಿದ್ದು ಅಲ್ಲಿ ತಿಂದಿದ್ದಾರೆ, ಅಲ್ಲಿ ದುಡ್ದಿದ್ದಾರೆ ಅಲ್ಲಿ ತಿಂದಿದ್ದಾರೆ, ಅದರಲ್ಲೇನೋ ಉಳಿಸಿ ಒಂದು ಸಣ್ಣ ಮನೆ ಕಟ್ಕೊಳ್ಳೋದು ಇಷ್ಟೇ ಬಿಟ್ಟರೆ ಬೇರೆ ಏನೇನಲ್ಲ. ಇಂಥ ಹೊತ್ತಿನಲ್ಲಿ ಅಂಥ ಕಲಾವಿದರಿಗೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಳ್ಳೋದು.
ಮಾಡಬೇಕು ಮಾಡಬೇಕು.
ನಾನು ಎಲೆಮರೆ ಕಾಯಂಗೆ ನನಗೇನು ಸಾಧ್ಯ, ಯಾರಿಗೆ ಸಾಧ್ಯ? ಮೊನ್ನೆ ಕಮಲಾಶ್ರೀ ಅವ್ರಿಗೂ ಮಾಡಿದ್ವಿ. ಹಂಗೆ ಪುಟ್ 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 ಪುಟ್ದು ಮಾಡ್ಕೊಂಡು ಹೋಗ್ತೀನಮ್ಮ ಅಷ್ಟೇ.
They deserve it actually.
ಹ್ಞೂ.